Hi, hello, ನಮಸ್ತೆ, welcome back to my channel Mister and Missus Patil Kannada vlogs. ಇವತ್ತು ಯೂಟ್ಯೂಬ್ ಜರ್ನಿಯ ನಮ್ಮ ಮೂರನೇ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನೀವು ನೋಡ್ತಿರ್ಬೋದು, ಎಲ್ಲೋ ಜಾತ್ರೆ ಬಂದಿದ್ದೀನಿ ಅಂತ ಅನ್ಕೋಬಹುದು ನೀವು. ಇದು ಜಾತ್ರೆ ಅಲ್ಲ. ಇವತ್ತು ನಾನಿರೋ ಪ್ಲೇಸ್ ಬಂದು ಆ, ಗಂಡು ಬೆಟ್ಟದ ನಾಡು ಹುಬ್ಬಳ್ಳಿಯಲ್ಲಿರುವಂತಹ ಸಿದ್ದಾರೂಢ ಅಜ್ಜನವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತಿನ ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ಸಿದ್ದಾರೂಢ ಅಜ್ಜನವರ ಆ, ಪಲ್ಲಕ್ಕಿ ತೆಪ್ಪೋತ್ಸವ ನಡೀತಿದೆ. ಅದಕ್ಕೋಸ್ಕರ ನಾವು ನೋಡೋಣ ಅಂತ ಬಂದಿದ್ದೀವಿ. ನೀವು ಬನ್ನಿ, ತೋರಿಸ್ತೀನಿ, ಬನ್ನಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ಬನ್ನಿ ಸಿದ್ದಾರೂಢ ಅಜ್ಜನವರ ಜಲರಥೋತ್ಸವ ತೋರ್ಸೋಕ್ಕಿಂತ ಮುಂಚೆ ಅವ್ರ ಗದ್ಗೆ ದರ್ಶನ ಮಾಡಿಬಿಡು ಮಾಡಿಸ್ಬಿಡ್ತೀನಿ ನಿಮಗೆ. ನೋಡಿ, ಇದು ಸಿದ್ದಾರೂಢ ಅಜ್ಜನವ್ರನ್ನ ಗದ್ಗೆ. ಈ ಪಕ್ಕದಲ್ಲಿ ಕಾಣ್ತಿರೋದು ಭಜನೆ ಮಾಡುವಂಥ ಸ್ಥಳ. ಅಲ್ಲಿ ಡೈಲಿ ಭಜನೆ ಆಗ್ತಿರುತ್ತೆ. ನೋಡಿ, ಇವತ್ತು ಎಷ್ಟು ಜನ ಬಂದ್ಬಿಟ್ಟಿದ್ದಾರೆ. ಸಿದ್ದಾರೂಢ ಅಜ್ಜನವರ ದೇವಸ್ಥಾನದಲ್ಲಿ ಏನಾರ ವಿಶೇಷತೆ ಇರುತ್ತಪ್ಪ ಅಂದರೆ ಆ ಜಾತ್ರೆನೇ ಆಗಿರಲಿ, ಆಮೇಲೆ ತೆಪ್ಪೋತ್ಸವನೇ ಆಗಿರಲಿ, ಜನ ತುಂಬಿ ತುಂಬಿ ಬರ್ತಾರೆ. ನೋಡಿ, ಇವತ್ತು ಕೂಡ ಜನ ಎಷ್ಟು ಜನ ಬಂದಿದ್ದಾರೆ. ನೋಡಿ, ನನ್ನ ಮಗಳು ಎಷ್ಟು ಖುಷಿಯಾಗಿದ್ದಾಳೆ. ಬನ್ನಿ ಫ್ರೆಂಡ್ಸ್, ಜಲದ ರಥೋತ್ಸವ ಹೆಂಗೆ ನಡೆಯುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಎಷ್ಟು ಜನ ಸೇರಿಬಿಟ್ಟಾರೆ, ಲಕ್ಷಾನುಗಟ್ಟಲೆ ಜನ ಸೇರಿಬಿಟ್ಟಾರೆ. ಆದರೂ ನಿಮ್ಗೆ ಈ ಜಲರಥೋತ್ಸವದ ವಿಡಿಯೋನ ನಿಮ್ಗೆ ತೋರಿಸಲೇಬೇಕು ಅಂತ ಇಷ್ಟು ಜನಗಳ ಮಧ್ಯೆ ಹೆಂಗೋ ಗುದ್ದಾಡ್ಕೊಂಡು ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಜಲರಥೋತ್ಸವದ ತೇರು ನೋಡಿ ಹಿಂಗೆ ರೌಂಡಾಗಿ ರೊಟೇಟ್ ಆಗ್ತಾಯಿದೆ. ಈ ಥರ ರೊಟೇಟ್ ಆಗ್ತಾ ಆಗ್ತಾ ಕಲ್ಯಾಣಿ ಏನು ಬರುತ್ತಲ್ಲ, ಇದು ಇದು ಇದನ್ನು ಫುಲ್ಲು ರೌಂಡ್ ಹಾಕುತ್ತೆ ತೇರು. ಇದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ, ಎಷ್ಟು ಸುತ್ತಲೂ ಜನ ತುಂಬಿ ತುಳುಕ್ತವ್ರೆ. ಇದನ್ನು ಕಣ್ ತುಂಬ್ಕೋಬೇಕು ಈ ಕ್ಷಣನ ಅಂತ ಭಕ್ತರು. ನೋಡಿ ಫ್ರೆಂಡ್ಸ್, ನೋಡಿ ಪಾಪು ಎಲ್ಲ ಇದ್ದಾವೆ. ಎಷ್ಟು ಜನ ಸೇರಿದ್ದಾರೆ ಅಂದರೆ ಇಲ್ಲಿ ಒಂದು ಇರುವೇನು ಹಾಯೋಕ್ಕೂ ಜಾಗ ಇಲ್ಲ.
ಹಲೋ ಫ್ರೆಂಡ್ಸ್, ಇವಾಗ ನೋಡಿ ನೀವು ನೋಡ್ತಿರೋದು ಪ್ಲೇಸ್ ಬಂದು ಸಿದ್ದಾರೂಢ ಅಜ್ಜನವರ ಗದ್ದೆಗೆ ಇರುವಂತಹ ಜಾಗ ಇದು, ಮೇನ್ ಗದ್ಗೆ. ಇವತ್ತು ಜಲರಥೋತ್ಸವ ಇರೋದ್ರಿಂದ ನಮ್ಗೆ ಒಳಗಡೆ ಹೋಗೋಕ್ಕಾಗ್ತಾ ಇಲ್ಲ, ಒಳಗಡೆ ಹೋಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರನೇ ನಿಮ್ಗೆ ಹೊರಗಡೆಯಿಂದನೇ ತೋರಿಸ್ತಿದ್ದೀನಿ. ಇಲ್ಲಿಂದ ಪಕ್ಕಕ್ಕೆ ಹೊರಟ್ರೆ ಆ ಕಡೆ ಕಾಣೋದು ನಿಮಗೆ ಭಜನೆ ಮಾಡುವಂಥ ಸ್ಥಳ. ಪ್ರತಿದಿನನೂ ಅಲ್ಲಿ ಭಜನೆ ಆಗತ್ತೆ. ನೋಡಿ ಜನ ಎಲ್ಲ ಎಷ್ಟು ಜನ ಸೇರಿದ್ದಾರೆ. ಇವತ್ತೊಂಥರ ನೋಡೋಕ್ಕೆ ಹಬ್ಬ ಅನಿಸ್ತಿದೆ ನಮಗೆ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನೀವು ದೇವಸ್ಥಾನದ ಮುಂದೆ ಬಂದರೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಈ ಥರ ಕಾರ್ಗಳೆಲ್ಲ ಇರ್ತವೆ. ನೀವು ಬಂದರೆ ನಿಮ್ಮ ಮಕ್ಕಳನ್ನ ಆಟ ಆಡಿಸ್ಬೋದು, ತುಂಬ ಮಜಾ ಮಾಡ್ತವೆ. ನೋಡಿ ಇವತ್ತು ರಶ್ ಇರೋದ್ರಿಂದ ಅವಕ್ಕೆಲ್ಲ ಮಕ್ಕಳಿಗೆ ಆಟ ಆಡೋಕ್ಕೆ ಕಷ್ಟ ಆಗ್ತಾ ಇದೆ. ನೋಡಿ, ಆದರೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಹೊರಗಡೆಯಿಂದ ಫ್ರಂಟಿಂದ ಹೆಂಗೆ ಕಾಣುತ್ತೆ ದೇವಸ್ಥಾನ. ಫ್ರೆಂಡ್ಸ್, ಈ ಮಠ ಅಂದರೆ ನಮ್ಮ ಮಗಳಿಗೆ ತುಂಬ ಇಷ್ಟ. ಯಾಕಪ್ಪ ಅಂತಂದ್ರೆ ಅವಳೇ ಹೇಳ್ತಾನೆ ಏನು ರೀಸನ್ ಅಂತ ಕೇಳಿ.
ಫ್ರೆಂಡ್ಸ್, ನನಗೆ ಈ ದೇವಸ್ಥಾನ ಯಾಕೆ ಇಷ್ಟ ಅಂದ್ರೆ ಇಲ್ಲಿ ಪ್ರಶಾಂತವಾಗಿರುತ್ತೆ, ಆಟ ಆಡಕ್ ಚೆನ್ನಾಗಿರುತ್ತೆ, ಹಾಗೆ ಚೆನ್ನಾಗಿರೋ ಊಟನೂ ಸಿಗುತ್ತೆ. ಧನ್ಯವಾದಗಳು.
ನೋಡಿ ಫ್ರೆಂಡ್ಸ್, ಇದು ಸ್ವೀಟ್ ಕಾರ್ನ್ ಅಂದರೆ ನನ್ನ ಮಗಳಿಗೆ ಇಷ್ಟ. ಅದಕ್ಕೆ ಇವಾಗ ಕೊಡ್ಸು ಕೊಡ್ಸು ಅಂತ ನನ್ನ ಮಗಳು ಜೀವ ತಿಂತಿದ್ಲು, ಅದಕ್ಕೋಸ್ಕರ ಕರ್ಕೊಂಬರ್ತಿದ್ದೀನಿ. ಬನ್ನಿ ಕೊಡ್ಸೋಣ ಅವಳಿಗೆ ಸ್ವೀಟ್ ಕಾರ್ನ್ ಹೇಗಿರುತ್ತೆ. ಅಪ್ಪಾಜಿ ಎಷ್ಟು ಸ್ವೀಟ್ ಕಾರ್ನು? ಹಾಂ, ಇಪ್ಪತ್ತು ರೂಪಾಯ? ಒಂದು ಕೊಡು ಅವಳಿಗೆ. ಏ ಗುರು ಬಾರಪ್ಪ ಇಲ್ಲಿ. ಏನಿನ ಹೆಸರು? ಹಾಂ, ವಿನಾಯಕ್ ಅಂತ. ಯಾವ ಊರು? ಹಾಂ, ಇದೇ ಊರಾ? ನೋಡಿ ಅವನ ಹೇರ್ ಸ್ಟೈಲ್ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಇವಾಗಿನ ಮಕ್ಕಳಿಗೆಲ್ಲ ಹೊರಗಡೆ ತಿಂಡಿ ಅಂದರೆ ಭಾಳ ಇಷ್ಟ. ಪಾಪ ತೋರ್ಸು ಹೆಂಗಿದೆ ಟೇಸ್ಟ್ ನೋಡು. ಏ ಸೂಪರಾ, ಸೂಪರ್ ಆಗಿದೆಯಾ? ಫ್ರೆಂಡ್ಸ್, ಹೆಂಗನ್ನಿಸ್ತು ನಮ್ಮ ವಿಡಿಯೋ? ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದ ಬೆಲ್ ಇರುತ್ತಲ್ಲ ಅದನ್ನ ಪ್ರೆಸ್ ಮಾಡಿ.
ಗೊತ್ತಾಯ್ತಲ್ಲ ಫ್ರೆಂಡ್, ನಮ್ಮ ಫ್ರೆಂಡ್ನ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮಲ್ಕ ಮರಿಬೇಡಿ. ನಮ್ಮ ವಿಡಿಯೋ ಹೆಂಗ್ ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ರೂಪದಲ್ಲಿ ತಿಳಿಸಿ, ನಾವು ಕಾಯ್ತಾ ಇರ್ತೀವಿ. Okay, bye friends.